ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಕೀರ್ತಿ. ಕಾಂಗ್ರೆಸ್ನವರು ಮುಸ್ಲಿಂ ಸಮಾಜದ ಓಲೈಕೆಗೆ ಯಾವುದೇ ಹಂತಕ್ಕೆ ಇಳಿಯಲು ಹೇಸುವುದಿಲ್ಲ. ಹಿಂದಿನಿಂದಲೂ ಪ್ರತ್ಯೇಕತಾ ರಾಜಕಾರಣವನ್ನೇ ಮಾಡುತ್ತಾ ಬಂದಿದ್ದೇ ಕಾಂಗ್ರೆಸ್ ಸಾಧನೆ ಎಂದು ತೀರ್ಥಹಳ್ಳಿ ಶಾಸಕ ಅರಗ ಜ್ಞಾನೇಂದ್ರ ಆರೋಪಿಸಿದರು. ನಗರದ ದೈವಜ್ಞ ಕಲ್ಯಾಣ ಮಂಟಪದಲ್ಲಿ ಚಾತುರ್ಮಾಸ್ಯ ಕೈಗೊಂಡಿರುವ ದೈವಜ್ಞ ಮಠದ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮೀಜಿಗಳ ಆಶೀರ್ವಾದ ಪಡೆದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ದೇಶದಲ್ಲಿ ನಾವೆಲ್ಲ ಯಾವುದೇ ಭೇದವಿಲ್ಲದೆ ಅಣ್ಣ ತಮ್ಮಂದಿರಂತೆ ಬದುಕಬೇಕಿತ್ತು. ಸ್ವಾತಂತ್ರ್ಯ ಬಂದಾಗ ಮುಸ್ಲಿಮರು ಪಾಕಿಸ್ತಾನ ಎಂದು ಒಡೆದುಕೊಂಡು ಹೋದರು. ದೇಶದಲ್ಲಿ ಉಳಿದ ಮುಸ್ಲಿಂ ಸಮುದಾಯದ ಜನರನ್ನು ಈ ದೇಶದ ದೇಶಭಕ್ತರನ್ನಾಗಿ ಮಾಡಿ ಮುಖ್ಯವಾಹಿನಿಗೆ ತಂದು ಬೆಳೆಸಬೇಕಿತ್ತು. ಆದರೆ ಅಂದು ಓಟಿಗಾಗಿ, ಅಧಿಕಾರಕ್ಕಾಗಿ ಮುಸ್ಲಿಂ ತುಷ್ಟೀಕರಣ ಮಾಡಿ ಅವರನ್ನೇ ಪ್ರತ್ಯೇಕವಾಗಿ ಇಡುವ ಪ್ರಯತ್ನ ಮಾಡಿದರು. ಹಾಗಾಗಿ ನಿಮ್ಮ ಮತಗಳಿಂದಲೇ ಗೆದ್ದು ಅಧಿಕಾರಕ್ಕೆ ಬಂದಿದ್ದೇವೆ, ನಿಮಗೆ ಪ್ರತ್ಯೇಕ ಅನುದಾನ ಸೌಲಭ್ಯ ನೀಡುತ್ತೇವೆ ಎನ್ನುತ್ತಾ ಕಾಂಗ್ರೆಸ್ ರಾಜಕಾರಣ ಮಾಡುತ್ತಾ ಬಂದಿದೆ ಎಂದು ಆರೋಪಿಸಿದರು.
ಈ ದೇಶದಲ್ಲಿ ನಾವೆಲ್ಲರೂ ಅಣ್ಣತಮ್ಮಂದ ರೀತಿಯಲ್ಲಿ ಬದುಕಬೇಕು, ಹಿಂದೂ ಮುಸ್ಲಿಂ ನಾವೆಲ್ಲ. ಸ್ವಾತಂತ್ರ್ಯ ಬಂದಾಗ ಪಾಕಿಸ್ತಾನ ಒಡ್ಕೊಂಡು ಅವರು ಹೊರಟೋದ್ರು ಒಂದಷ್ಟು ಜನ. ಉಳಿದಿರ್ತಕ್ಕಂಥ ಮುಸ್ಲಿಮರನ್ನ ಈ ದೇಶದ ದೇಶಭಕ್ತರನ್ನಾಗಿ ಈ ದೇಶದ ಮುಖ್ಯವಾಹಿನಿಗೆ ತಂದು ಬೆಳೆಸಬೇಕಾಗಿತ್ತು. ಆದರೆ ಅವತ್ತಿನಿಂದ ಇವರು ಓಟಿಗೋಸ್ಕರ, ಇವರ ಅಧಿಕಾರಕ್ಕೋಸ್ಕರ ಒಂದೇ ಸಮನೆ ಮುಸ್ಲಿಮರನ್ನ ತುಷ್ಟೀಕರಣ ಮಾಡಿ ಪ್ರತ್ಯೇಕವಾಗಿಡುವಂಥ ಪ್ರಯತ್ನ ನಡೀತು.
ಇತ್ತೀಚೆಗೆ ವಕ್ಫ್ ಆಸ್ತಿ ವಿಚಾರದಲ್ಲಿ ದೊಡ್ಡ ಬೊಬ್ಬೆ ನಡೆಯಿತು. ರೈಲ್ವೆ, ಮಿಲಿಟರಿ ಬಿಟ್ಟರೆ ವಕ್ಫ್ ದೇಶದಲ್ಲೇ ಮೂರನೇ ಅತಿ ದೊಡ್ಡ ಆಸ್ತಿ ಹೊಂದಿದೆ. 9 ಲಕ್ಷ ಎಕರೆ ಆಸ್ತಿ ಇರುವುದು ಮುಸ್ಲಿಂ ಸಮುದಾಯದ ವಕ್ಫ್ ಹತ್ತಿರ. ಆದರೆ ಅದನ್ನು ದಾಖಲೀಕರಣ ಮಾಡಬೇಕು ಎಂದು ಕಾಯ್ದೆ ತರಲು ಕೇಂದ್ರ ಸರ್ಕಾರ ಉದ್ದೇಶಿಸಿತ್ತು. ಅದಕ್ಕೆ ಕಾಂಗ್ರೆಸ್ ವಿರೋಧಿಸಿತು. ಈ ಹಿಂದೆ ನಮ್ಮ ಹಿಂದೂ ಸಮಾಜದ ಮಠ ದೇವಸ್ಥಾನಗಳು ಹೊಂದಿದ್ದ ಸಾವಿರಾರು ಎಕರೆ ಜಮೀನನ್ನು ಭೂ ಸುಧಾರಣೆ ಹೆಸರಿನಲ್ಲಿ ಸರ್ಕಾರ ವಶಕ್ಕೆ ಪಡೆಯಿತು. ಉಳುವವರೇ ಅದರ ಒಡೆಯರು ಎಂದು ಕೆಲ ಭಾಗವನ್ನು ರೈತರಿಗೆ ನೀಡಲಾಯಿತು. ಆಗ ಮಠಗಳು ಹಾಗೂ ದೇವಸ್ಥಾನಗಳನ್ನು ಕೇಳಲಿಲ್ಲ. ಆದರೆ ಇಂದು ಅವರ ಆಸ್ತಿಯನ್ನು ಒಂದು ಇಂಚು ಏನಾದರೂ ಮಾಡಲು ಬಿಡಲಿಲ್ಲ. ಇದು ಕಾಂಗ್ರೆಸ್ನ ನೀತಿ. ಕಾಂಗ್ರೆಸ್ಗೆ ಹಿಂದೂ ಧರ್ಮ ನಗಣ್ಯ ಎಂದು ಪರಿಗಣಿಸಿ ಒಡೆದು ಆಳುವ ನೀತಿಯನ್ನು ಮಾಡುತ್ತಿದೆ ಎಂದು ಆರೋಪಿಸಿದರು.
ವಕ್ಫ್ ಆಸ್ತಿ ಸಂಬಂಧಪಟ್ಟ ಹಾಗೇನೆ ದೊಡ್ಡ ಬೊಬ್ಬೆ. ಕೇಂದ್ರ ಸರ್ಕಾರ ಹೇಳ್ತು, ವಕ್ಫ್ ಆಸ್ತಿ ಮೂರನೇ ಅತಿ ದೊಡ್ಡ ಆಸ್ತಿಯನ್ನು ಹೊಂದಿರತಕ್ಕಂಥ ಒಂದು ಸಮುದಾಯ ಅದು. ರೈಲ್ವೆ, ಮಿಲಿಟ್ರಿ ಬಿಟ್ಟರೆ ಅತ್ಯಂತ ಹೆಚ್ಚು 9 ಲಕ್ಷ ಎಕರೆ ಇರ್ತಕ್ಕಂಥದ್ದು ಮುಸ್ಲಿಂ ಸಮುದಾಯದ ಹತ್ರ ವಕ್ಫು. ಅದನ್ನು ಸ್ಟ್ರೀಮ್ಲೈನ್ ಮಾಡಲಿ, ಯಾರೋ ತಿಂದು ಏನೋ ಆಗ್ತಾ ಇದೆ, ಅದೆಲ್ಲ ಸ್ಟ್ರೀಮ್ಲೈನ್ ಮಾಡಬೇಕು, ಅದಕ್ಕೊಂದು ದಾಖಲೀಕರಣ ಮಾಡಬೇಕು, ಅದಕ್ಕೆ ಅದು ಜಿಲ್ಲಾಧಿಕಾರಿಗಳು ಇವರ ಹಂತದಲ್ಲಿ ಅವೆಲ್ಲವೂ ಆಗಬೇಕು ಅಂತೇಳಿ ಹೇಳಿ ಒಂದು ಕಾಯ್ದೆ ತರಲಿಕ್ಕೆ ಹೊರಟ್ರೆ ಇದೇ ಕಾಂಗ್ರೆಸ್ನವ್ರು ಹೇಳಿದ್ರು, ಬೊಬ್ಬೆ ಹೊಡೆದ್ರು, ಆಗಲಿಲ್ಲ.
ಅದೆಲ್ಲ ಮಾಡಬಾರ್ದು ಅಂತ.
ಸಿಎಂ ಸಿದ್ದರಾಮಯ್ಯ ಸಂಕಟ ಬಂದಾಗ ವೆಂಕಟರಮಣ ಎನ್ನುವಂತೆ ದೇವಸ್ಥಾನಗಳಿಗೆ ಭೇಟಿ ನೀಡುತ್ತಿದ್ದಾರೆ. ಒಂದು ಕಪ್ಪು ಚುಕ್ಕಿಯೂ ತನ್ನ ಬಟ್ಟೆಯ ಮೇಲೆ ಇಲ್ಲ ಎನ್ನುತ್ತಾ ಬೀಗುತ್ತಿದ್ದ ಮನುಷ್ಯನ ಮುಖವಾಡ ಕಳಚಿ ಬಿದ್ದಿದೆ. ಈಗ ಮಾಡಬಾರದನ್ನ ಮಾಡುತ್ತಾ ರಾಜ್ಯಪಾಲರನ್ನು ದೂರುತ್ತಿದ್ದಾರೆ. ಇವರು ಮಾಡಿದ ಕೃತ್ಯಕ್ಕೆ ಕ್ಷಮೆ ಕೇಳಿ ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ತನ್ನ ಹಿಂದೆ ಮಂತ್ರಿಮಂಡಲ ಇದೆ, ತನ್ನ ಹಿಂದೆ ಶಾಸಕರಿದ್ದಾರೆ, ಬೆನ್ನ ಹಿಂದೆ ಹೈಕಮಾಂಡ್ ಎನ್ನುತ್ತಾ ಅಧಿಕಾರದಲ್ಲಿ ಮುಂದುವರೆದಿದ್ದಾರೆ. ಅವರೆಲ್ಲ ಇದ್ದರೆ ಇವರಿಗೆ ಮಾತ್ರ ಕಾನೂನು ಬೇರೆ ಆಗುತ್ತದೆಯೇ? ಅವರೆಲ್ಲ ಇದ್ದಾಕ್ಷಣ ಅವರು ಮಾಡಿದ ಅಪರಾಧ ಮನ್ನಾ ಆಗುತ್ತಾ ಎಂದು ಪ್ರಶ್ನಿಸಿದ ಅವರು, ರಾಜ್ಯಪಾಲರು ಕೇವಲ ತನಿಖೆಗೆ ಆದೇಶ ನೀಡಿದ್ದಾರೆ, ತನಿಖೆಯನ್ನೇ ಮಾಡಬಾರದು ಎಂದರೆ ಹೇಗೆ ಎಂದು ಪ್ರಶ್ನಿಸಿದರು. ಡಿಕೆ ಶಿವಕುಮಾರ್ ತನ್ನನ್ನು ತನಿಖೆ ಮಾಡಬಾರದು ಎನ್ನುತ್ತಾರೆ. ಅದೇ ರೀತಿ ದರ್ಶನ್ಗೂ ಅಭಿಮಾನಿ ಬಳಗವಿದೆ, ಅವರು ತನ್ನನ್ನು ಬಿಟ್ಟು ಬಿಡಿ ಎನ್ನಬಹುದು. ಕಾಯ್ದೆಗಳು ಯಾವತ್ತೂ ಬಹುಮತದ ಮೇಲೆ ತೀರ್ಮಾನ ಆಗಲ್ಲ, ನ್ಯಾಯಾಲಯದಲ್ಲಿ ತೀರ್ಮಾನ ಆಗಬೇಕು. ಅವರು ಮಾಡಿದ ಅಪರಾಧಕ್ಕೆ ತಕ್ಷಣ ಅಧಿಕಾರದಿಂದ ಇಳಿದು ತಮ್ಮ ನೈತಿಕತೆ ಪ್ರದರ್ಶನ ಮಾಡಬೇಕು ಎಂದರು.
ಮತ್ತೇನೆಂದರೆ ರಾಜ್ಯಪಾಲರನ್ನು ದೂರ್ತಾ ರಾಜ್ಯಪಾಲರ ಮೇಲೆ ದಬ್ಬಾಳಿಕೆ ಮಾಡುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇವರು ಮಾಡಿದ ಕೃತ್ಯಕ್ಕೆ ಕ್ಷಮೆ ಕೇಳಿ ಅವರು ತಕ್ಷಣ ಅಧಿಕಾರದಿಂದ ಕೆಳಗಿಳಿಬೇಕು. ಏನು ಹುಡುಗಾಟನ ಇದು? ಕಾನೂನು ಎಲ್ರಿಗೂ ಕೂಡ ಒಂದೇನೆ. ನನ್ನ ಹಿಂದಕ್ಕೆ ಮಂತ್ರಿಮಂಡಲ ಇದೆ, ನನ್ನ ಹಿಂದಕ್ಕೆ ಶಾಸಕರಿದ್ದಾರೆ, ನನ್ನ ಹಿಂದಕ್ಕೆ ಹೈಕಮಾಂಡ್ ಇದೆ ಅಂದರೆ ಅವ್ರಿದ್ದ ಕೂಡಲೇ ಇವರ ಅಪರಾಧ ಮನ್ನಾ ಆಗುತ್ತಾ? ರಾಜ್ಯಪಾಲರು ಕೇವಲ ಎನ್ಕ್ವೈರಿಗೆ ಅನುಮತಿ ಕೊಟ್ಟಿದ್ದಾರೆ, ಅಪರಾಧಿ ಅಂತ ಹೇಳಲಿಲ್ಲ. ಎನ್ಕ್ವೈರಿಗೆ ನಮ್ಮನ್ನು ಎನ್ಕ್ವೈರಿ ಮಾಡಬಾರ್ದು ಅಂತ ಹೇಳಿದ್ರೆ ಏನರ್ಥ? ಡಿ.ಕೆ. ಶಿವಕುಮಾರ್ ಹೇಳ್ತಾರೆ, ನನ್ನನ್ನು ಎನ್ಕ್ವೈರಿ ಮಾಡಬಾರ್ದು ಅಂತ ಹೇಳ್ತಾರೆ. ನಾನು ಹೇಳಿದ ಲೋಕಾಯುಕ್ತ ಮಾಡಬೇಕು, ಬೇರೆ ಯಾವುದು ಮಾಡಬಾರ್ದು ಅಂತ ಹೇಳಿ ಹೇಳ್ತಾರೆ. ಈಗ ದರ್ಶನ್ ಕೂಡ ಅವರ ಅನುಯಾಯಿಗಳು ಕೂಡ ಲಕ್ಷಗಟ್ಟಲೆ ಜನ ಇದ್ದಾರೆ. ಅವರು ಹೇಳ್ಬೋದು, ನಾವೆಲ್ಲ ಅವ್ರ ಬೆಂಬಲಕ್ಕೆ ಇದ್ದೀವಿ, ಅವ್ರನ್ನು ಬಿಟ್ಬಿಡಿ ಅಂತ ಹೇಳ್ಬೋದು. ಹಾಗಾದರೆ ಕಾಯ್ದೆಗಳು ಮೆಜಾರಿಟಿ ಆಧಾರದ ಮೇಲೆ ತೀರ್ಮಾನ ಆಗ್ತವೆ, ಕೋರ್ಟಲ್ಲಿ ತೀರ್ಮಾನ ಆಗಬೇಕು. ಹಾಗಾಗಿ ಇವರು ಮಾಡಿದ ಅಪರಾಧಕ್ಕೆ ಇವರು ತಕ್ಷಣ ಇಳಿದು ಒಂದು ನೈತಿಕತೆಯನ್ನು ಪ್ರದರ್ಶನ ಮಾಡಬೇಕು.
ಜೈಲುಗಳಲ್ಲಿ ಡ್ರಗ್ಸ್ ಸೇರಿ ಮಾದಕ ಪದಾರ್ಥಗಳ ಸರಬರಾಜು ಮಾಡಲಾಗುತ್ತದೆ ಎನ್ನುವ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಈ ಹಿಂದೆ ನಾನು ಗೃಹ ಸಚಿವನಾಗಿದ್ದಾಗ ಇಂತಹ ಪ್ರಕರಣಗಳು ಬೆಳಕಿಗೆ ಬಂದಿತ್ತು. ಆ ಸಂದರ್ಭದಲ್ಲಿ ಕೆಲವರು ಜೈಲುಗಳಲ್ಲಿ ರೈಡ್ ಮಾಡಿದಾಗ ಸಿಕ್ಕಿಬಿದ್ದರು. ಆಗ ಅನೇಕ ಅಧಿಕಾರಿಗಳನ್ನು ಅಮಾನತು ಮಾಡಿ ಶಿಸ್ತಿನ ಕ್ರಮ ಕೈಗೊಳ್ಳಲಾಗಿತ್ತು. ಬಸವರಾಜ ಬೊಮ್ಮಾಯಿ ಸರ್ಕಾರ ಇದ್ದಾಗ ಇಂಥ ಘಟನೆಗಳು ಆಗದಂತೆ ತಡೆಯಲು ಇಡೀ ಜೈಲನ್ನು ಪರಿವರ್ತನೆ ಮಾಡುವ ಕೆಲಸ ಮಾಡಿದ್ದೆ. 30 ಕೋಟಿ ವೆಚ್ಚದಲ್ಲಿ ಜೈಲುಗಳಲ್ಲಿ ಜಾಮರ್ಗಳನ್ನು ಅಳವಡಿಸಲಾಗಿತ್ತು. ಅಲ್ಲದೆ ಇನ್ನೂ ಸುಧಾರಣೆ ತರಲು ಸರ್ಕಾರ ಅನುದಾನ ಮೀಸಲಿಟ್ಟಿತ್ತು. ನಂತರ ಅಧಿಕಾರ ಕಾಂಗ್ರೆಸ್ ಕೈಗೆ ಬಂತು. ನಂತರ ಏನಾಗಿದೆಯೋ ತಿಳಿದಿಲ್ಲ. ಈಗ ಜಾಮರ್ಗಳನ್ನು ಸರಿಯಾಗಿ ನಿರ್ವಹಣೆ ಮಾಡುತ್ತಿಲ್ಲ. ಹಣಕ್ಕಾಗಿ ಏನನ್ನೂ ಮಾಡಲು ಹೇಸದ ಸಿಬ್ಬಂದಿ ಅಧಿಕಾರಿಗಳಿಂದ ಈ ರೀತಿ ಆಗಿದೆ. ಅಪರಾಧಿಗಳು ಇರುವ ಜಾಗವನ್ನು ಸರ್ಕಾರ ಸರಿಯಾಗಿ ನಿರ್ವಹಣೆ ಮಾಡದೇ ಇದ್ದರೆ ಮಾಡಬಾರದ ಚಟುವಟಿಕೆ ನಡೆಯುತ್ತದೆ. ಗಾಂಜಾ, ಅಫೀಮುಗಳು ಜೈಲುಗಳಲ್ಲಿ ಸಿಗುತ್ತಿರುವುದು ವಿಷಾದನೀಯ. ಜೈಲಿನಲ್ಲಿ ಕೈದಿಗಳು ಪರಿವರ್ತನೆಯಾಗಿ ಹೊರಬರುವಂತೆ ಇರಬೇಕು ಎಂದರು.
ಸಚಿವನಾಗಿದ್ದಾಗಲೂ ಕೂಡ ಅನೇಕ ಸಂದರ್ಭಗಳಲ್ಲಿ ಇಂಥದ್ದು ನಡೀತು. ರೈಡ್ ಮಾಡಿ ಕೆಲವು ಅಧಿಕಾರಿಗಳನ್ನ ಅಮಾನತು ಮಾಡಿ ಇಡೀ ಜೈಲನ್ನೇ ಪರಿವರ್ತನೆ ಮಾಡುವಂಥ ಕೆಲಸ ನಾನು ಮಾಡಿದೆ. ಅವತ್ತು ಜೈಲಿನಲ್ಲಿ ಜಾಮರ್ಗಳನ್ನು ಹಾಕಲಿಕ್ಕಾಗಿ ಅವತ್ತು 30 ಕೋಟಿ ಹಣವನ್ನು ಬೊಮ್ಮಾಯಿ ಸರ್ಕಾರ ತೆಗೆದಿಟ್ಟಿತ್ತು. ಆಮೇಲೆ ನಮ್ಮದು ಅಧಿಕಾರ ಹೋಯಿತು. ಆಮೇಲೆ ಏನು ಮಾಡಿದ್ರು ಅಂತ ಗೊತ್ತಿಲ್ಲ. ಜಾಮರ್ಗಳನ್ನು ಹಾಕಲಾಗಿದೆ ಮತ್ತು ಆ ಜಾಮರ್ಗಳನ್ನು ಸರಿಯಾದ ರೀತಿ ಆಪ್ರೇಟ್ ಮಾಡ್ತಾ ಇಲ್ಲ. ಮತ್ತು ಹಣಕ್ಕಾಗಿ ಏನೂ ಮಾಡಲಿಕ್ಕೆ ತಯಾರಾಗಿರ್ತಕ್ಕಂಥ ಸಿಬ್ಬಂದಿ ಇದ್ದಾರೆ ಮತ್ತು ಸರ್ಕಾರ ಅದರ ಬಗ್ಗೆ ಯೋಚನೆಯೇ ಮಾಡಲಿಲ್ಲ. ಕ್ರಿಮಿನಲ್ಸ್ ಇರುವಂಥ ಒಂದು ಜಾಗ ಭಾಳ ನಿಗಾ ವಹಿಸಬೇಕಾಗಿರ್ತಕ್ಕಂಥ ಅಗತ್ಯ ಇದೆ. ಅದನ್ನು ಮಾಡ್ದೇ ನಮಗೆ ಸಂಬಂಧ ಇಲ್ಲ ಅಂತೇಳಿ ಹೇಳಿ ಒಂದು ಸರ್ಕಾರ ಇದ್ದರೆ ಅಲ್ಲಿ ಮಾಡಬಾರ್ದು ಆ್ಯಕ್ಟಿವಿಟೀಸ್ಗಳು ನಡೀತಾ ಇದ್ದಾವೆ. ಈಗ ಮೊನ್ನೆ ದರ್ಶನ್ ಅವ್ರದ್ದು ಒಂದು ಫೋಟೋ ಹೊರಗೆ ಬಂದ್ರ ಮೇಲೆ ಎಚ್ಚರಿಕೆ ಆಯಿತು. ಎಲ್ಲದೂ ನಡೀತದೆ. ಹಣ ಇದ್ದವನು ಏನು ಬೇಕಾದ್ರು ಹೇಗೆ ಬೇಕಾದ್ರು ಐಷಾರಾಮಿ. ಕೆಲವರಿಗೆ ಸೆರೆಮನೆ ಆದರೆ ಕೆಲವರಿಗೆ ಅರಮನೆ ಅದು.
ಕಾಂಗ್ರೆಸ್ ಸಿಎಂ ರೇಸ್ನಲ್ಲಿ ದೇಶಪಾಂಡೆ ಒಬ್ಬರೇ ಅಲ್ಲ, ಬಹಳ ಜನರಿದ್ದಾರೆ. ಆದರೆ ಈ ಸರ್ಕಾರವೇ ಉಳಿಯುವುದಿಲ್ಲ. ಈಗಾಗಲೇ ಹಸಿದ ಹುಲಿಯಂತೆ ಸಚಿವರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಹಿಂದೆ ನಮ್ಮ ಸರ್ಕಾರಕ್ಕೆ 40% ಎಂದು ಹೇಳುತ್ತಾ ಅಧಿಕಾರಕ್ಕೆ ಬಂದರು. ಆದರೆ ಈಗ 100% ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಎಂದು ಆರೋಪಿಸಿದ ಅವರು, ಸರ್ಕಾರ ಉಳಿಯುವುದಿಲ್ಲ, ಉಪ್ಪು ತಿಂದವರು ನೀರು ಕುಡಿಯಲೇಬೇಕು. ಹೆಬ್ಬಾರ್ ಒಂದು ಕಾಲನ್ನು ಕಾಂಗ್ರೆಸ್ನಲ್ಲಿ ಇಟ್ಟಿದ್ದಾರೆ. ಅವರು ಬಿಜೆಪಿ ಅಡಿಯಲ್ಲಿ ಗೆದ್ದು ಈ ರೀತಿ ಮಾಡಬಾರದಿತ್ತು. ನಾಮಕಾವಸ್ಥೆಯಲ್ಲಿ ಬಿಜೆಪಿಯಲ್ಲಿದ್ದಾರೆ. ಅವರ ಕ್ಷೇತ್ರದ ಜನರು ಉತ್ತರಿಸುತ್ತಾರೆ ಎಂದರು.
ಉಪ್ಪು ತಿಂದವ್ರು ನೀರು ಕುಡಿತಾರೆ, ನೀರು ಕುಡಿಬೇಕಾಗ್ತದೆ ಅಂತ ಹೇಳ್ತಾರಲ್ಲ, ಆ ರೀತಿ ಆ ಸರ್ಕಾರ ಮಾಡಿದ ಒಂದು ಅವ್ಯವಹಾರಕ್ಕೆ ಅದು ಇವತ್ತು ಹೊರಗೆ ಹೋಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಾಡ್ತಾ ಇದ್ದಾರೆ. BJP ಟಿಕೆಟಲ್ಲಿ ಗೆಲ್ತಾರೆ, BJP ಅವಧಿನಲ್ಲಿ ಮಂತ್ರಿಯಾಗಿದ್ದಾರೆ. ಎಲ್ಲ ಗೌರವ ಎಲ್ಲದನ್ನೂ ಕೂಡ BJP ಅವ್ರಿಗೆ ಕೊಟ್ಟಿತ್ತು. ಆದರೆ ಇವತ್ತು ಒಂದು ಕಾಲನ್ನು ಅವರು ಕಾಂಗ್ರೆಸ್ ಒಳಗೆ ಇಟ್ಕೊಂಡಿದ್ದಾರೆ. ಒಂದೇನು ಎರಡು ಕಾಲು ಕಾಂಗ್ರೆಸ್ನಲ್ಲಿ ಇಟ್ಕೊಂಡಿದ್ದಾರೆ. ನಾಮಕಾವಸ್ಥೆ BJP ಅಂತೇಳಿ ಅದು ಒಬ್ಬರಿಬ್ಬರು ಇದ್ದಾರೆ. ಏನು ಮಾಡಲಿಕ್ಕಾಗೋದಿಲ್ಲ, ಅವ್ರವ್ರ ರಾಜಕಾರಣ ಅಷ್ಟೇ, ಜನ ನೋಡಬೇಕು.
ಹಿಂದೂಗಳ ಪವಿತ್ರ ಹಬ್ಬಗಳಲ್ಲೊಂದಾದ ಗೌರಿ ಗಣೇಶ ಹಬ್ಬಕ್ಕೆ ಈಗಾಗಲೇ ಸಡಗರ ಸಂಭ್ರಮದ ತಯಾರಿಗಳು ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ಪ್ರಾರಂಭವಾಗಿದ್ದು, ಗಣೇಶನ ಮೂರ್ತಿ ತಯಾರಿಕೆಯಲ್ಲಿ ಗುಡಿಗಾರರು ನಿರತರಾಗಿದ್ದಾರೆ.
ಗಣೇಶ ಚತುರ್ಥಿ ಹಬ್ಬದಲ್ಲಿ ವಿವಿಧ ರೀತಿಯ ವಿವಿಧ ಆಕಾರದ ಗಣಪತಿಗಳನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ. ಭರ್ಜರಿಯಾಗಿ ಸಿಂಗರಿಸಿದ ವೇದಿಕೆಯಲ್ಲಿ ವಿರಾಜಮಾನವಾಗಿ ಕುಣಿತ ಗಣಪನನ್ನು ನೋಡಲು ದೂರದ ಊರುಗಳಿಂದಲೂ ಶಿರಸಿಗೆ ಜನರು ಬರುತ್ತಾರೆ. ಈಗಾಗಲೇ ಶಿರಸಿಯಲ್ಲಿರುವ 20ಕ್ಕೂ ಅಧಿಕ ಗುಡಿಗಾರರು ಗಣಪತಿ ಮೂರ್ತಿ ತಯಾರಿಕೆಯಲ್ಲಿ ನಿರತರಾಗಿದ್ದಾರೆ. ಕಳೆದ 2 ತಿಂಗಳ ಹಿಂದೆಯೇ ಸಿದ್ದಾಪುರ ತಾಲೂಕಿನ ಹೆಗ್ಗರಣಿ ಸಮೀಪದಿಂದ ಜೇಡಿ ಮಣ್ಣನ್ನು ತಂದು ಅದನ್ನು ಹದ ಮಾಡಿ ಇಡಲಾಗುತ್ತದೆ. ನಂತರ ಮೂರ್ತಿ ತಯಾರಿಕೆಯಲ್ಲಿ ನಿರತರಾಗಿರುತ್ತಾರೆ. ಒಂದು ಮಧ್ಯಮ ಗಾತ್ರದ ಗಣೇಶ ಮೂರ್ತಿ ತಯಾರಿಕೆ ಕನಿಷ್ಠವೆಂದರೂ 2ರಿಂದ 3 ದಿನ ಬೇಕಾಗುತ್ತದೆ ಎಂಬುದು ಶಿರಸಿಯ ಗುಡಿಗಾರರ ಮಾತಾಗಿದೆ.
ಹಳಬರಿಂದಲೂ ನಡೀತಾ ಬಂದಿದೆ. ಹಾಗೆ ಹಿಂದೆ ಹಳೆ ಜನರಿಂದ ಏನು ಸಂಪ್ರದಾಯ ಇತ್ತಲ್ಲ, ಆ ರೀತಿ ನಾವು ನಡ್ಸ್ಕೊಂತ ಬಂದೇ ಇದ್ದೀವಿ. ಈಗ ಆಧುನಿಕ ಯುಗದಲ್ಲಿ ಕೆಲವು ಮಾರ್ಪಾಟು ಆಗಿದೆ. ಯಾಕಂದ್ರೆ ಈಗ ರೂಪಕ ಗಣಪತಿಯನ್ನು ಮಾಡ್ತಾ ಇದ್ದೀವಿ ಹೊರತು ಅದರಲ್ಲಿ ಅನಾಥ ಬೇರೆ ನಮೂನೆ ವ್ಯತ್ಯಾಸವಾದಂಥ ಗಣಪತಿ ನಾವು ಮಾಡ್ತಾ ಇಲ್ಲ. ಹಿಂದಿನಿಂದಲೂ ಒಂದು ಧಾರ್ಮಿಕ ರೀತಿಯನ್ನು ಹಿಡ್ಕೊಂಡು ಗಣಪತಿಗೆ ಯೋಗ್ಯವಾದ ಪೂಜೆಗೆ ಸಂಬಂಧವಾದಂಥ ಗಣಪತಿಯನ್ನೇ ಮಾಡ್ತಾ ಇದ್ದೀವಿ. ಹೆಚ್ಚಿನ ಎತ್ತರವನ್ನು ನಾವು ನಿರ್ಧಾರ ಒಂದು 5 ಫೂಟಿನ ತನಕ ನಾವು ಮಾಡ್ತೀವಿ, ಅದಕ್ಕಿಂತ ಹೆಚ್ಚಿನ ನಾವು ಮಾಡ್ತಾ ಇಲ್ಲ. ಮತ್ತು ಪೂಜೆಗೆ ಯೋಗ್ಯವಾದಂಥ ರೂಪರೇಷೆಯನ್ನು ಮಾಡಿ ಇವತ್ತು ಪೂಜೆ ಮಾಡ್ತಾ ಇದ್ದೇವೆ. ಇಲ್ಲಾಗಿದ್ದ ದೇವತಾ ಆರಾಧನೆಯಲ್ಲಿ ಯಾವುದೇ ಲೋಪ ಬರಬಾರ್ದಂತ ಒಂದು ಸಾಂಪ್ರದಾಯಿಕವಾಗಿ ಮೂರ್ತಿಯನ್ನು ತಯಾರಿಸ್ತಾ ಇದ್ದೀವಿ. ಇದು ನಾವು ಒಳ್ಳೆಯ ರೀತಿಯಲ್ಲಿ ನಡೀತಾ ಇತ್ತು. ಮತ್ತು ಈಗಿನ ಕಾಲಮಾನದಲ್ಲಿ ಆ ಧರ್ಮದ ಗತಿಯಲ್ಲಿ ಸ್ವಲ್ಪ ಚ್ಯುತಿಯಾದರೂ ದೇವರ ಕೆಲಸದಲ್ಲಿ ಯಾವುದೇ ಚ್ಯುತಿ ಆಗ್ತಾ ಇಲ್ಲ. ನಾನು ಅವರಷ್ಟು ಅತಿ ನಿಷ್ಠೆಯಿಂದ ಮಾಡ್ತಾ ಬಂದಿದ್ದೀನಿ. ಮತ್ತು ಈ ಮಣ್ಣಿನ ಕೆಲಸ ಈಗೇನಾಗಿದೆ ಅಂದರೆ ಮಣ್ಣು ಸಿಗೋದು ಅಭಾವ ಆಗಿದ್ದರಿಂದ ಆದಷ್ಟು ಮೂರ್ತಿ ಮತ್ತು ಇದರಿಂದ ನಾವು ನಿರ್ವಹಿಸ್ತಾ ಇದ್ದೀವಿ. ಇದರಿಂದ ಸಾಂಗವಾಗಿ ನಡೀತಾ ಇದೆ. ಇದೇ ರೀತಿ ಮುಂದುವರಿಸಬೇಕಂತ ನಾನು ದೇವರಲ್ಲಿ ಪ್ರಾರ್ಥನೆ. ನಾವು ತಂದೆಯವರ ಕಾಲದಿಂದ ನಡೀತಾ ಬಂದ ಹಿಂದೆ ಪೂರ್ವದಿಂದಲೂ ಮಾಡ್ತಾ ಬಂದಿದ್ದೀವಿ. ಇದು ಹಿಂದಿನಿಂದ ಸಾಂಸ್ಕೃತಿಕವಾದದ್ದು ಮೂಲತಃ ಮನೆಯಿಂದ ಶಿರಸಿಯಿಂದ ನಾವು ಮೂಲ ಮಲ್ಕೊಂಡಂದೇ ಮಾಡ್ತಾ ಬಂದಿದ್ದು. ನಮ್ಮ ಅಜ್ಜಿಗರು ಮಾಡಿದ್ರು, ಅದ ನಂತರ ನಮ್ಮ ಚಿಕ್ಕಪ್ಪ ಮಾಡಿದ್ರು, ಅದೇ ರೀತಿ ನಮ್ಮ ವಂಶ ಪರಂಪರೆಯಾಗಿ ನಡೀತಾ ಬಂದದ್ದು. ಈಗಾಗಲೇ ನಾವು ಬಂದಿದ್ದು 150 ವರ್ಷ ನನ್ನ ಇದ್ರಿಂದ. ಈಗ ನಾನು ನಡಿಬೇಕಾದ್ರೆ 70ನೇ ವರ್ಷ ಚಾಲೂ ಆಗಿದೆ, ನಡೀತಾ ಇದೆ ಅಷ್ಟೇ.
ಗಗನಕ್ಕೇರುತ್ತಿರುವ ದರಗಳು. ಗಣೇಶ ಮೂರ್ತಿ ತಯಾರಿಕೆ ಸಾಕಷ್ಟು ಖರ್ಚುಗಳಿವೆ. ಮಣ್ಣು, ಬಣ್ಣ, ಅಲಂಕಾರಿಕ ವಸ್ತುಗಳು ಸೇರಿದಂತೆ ಎಲ್ಲ ರೀತಿಯ ಬೆಲೆಗಳು ಗಗನಕ್ಕೇರಿದೆ. ಬೆಲೆಗಳು ಹೆಚ್ಚಾಗಿದೆ ಎಂದು ಗಣೇಶ ಮೂರ್ತಿಗೆ ಬೆಲೆ ಏರಿಕೆ ಮಾಡಿದರೆ ಸಾರ್ವಜನಿಕರು ಖರೀದಿಸಲು ಬರುವುದಿಲ್ಲ. ಇದನ್ನು ಉದ್ಯಮ ಎಂದು ನೋಡದೆ ಪೂರ್ವಜರ ಕಾಲದಿಂದಲೂ ನಡೆಸಿಕೊಂಡು ಬಂದ ಪದ್ಧತಿ ಎಂದು ತಿಳಿದು ಮಾಡಬೇಕು ಎಂಬುದು ಗುಡಿಗಾರರ ಅಭಿಪ್ರಾಯವಾಗಿದೆ. ಶಿರಸಿ ಗಣೇಶನಿಗೆ ಭರ್ಜರಿ ಡಿಮ್ಯಾಂಡ್. ಶಿರಸಿಯಲ್ಲಿ ತಯಾರಾಗುವ ಗಣೇಶ ಮೂರ್ತಿಗಳಿಗೆ ರಾಜ್ಯದ ಹಲವೆಡೆ ಭರ್ಜರಿ ಬೇಡಿಕೆ ಇದೆ. ಶಿವಮೊಗ್ಗ, ಸಾಗರ, ಚಿತ್ರದುರ್ಗ, ದಾವಣಗೆರೆ ಸೇರಿದಂತೆ ಹಲವು ಕಡೆ ಶಿರಸಿಯಿಂದಲೇ ಗಣೇಶ ಮೂರ್ತಿಗಳು ಹೋಗುತ್ತದೆ. ಈ ಮೊದಲು ಕೆಲಸಗಾರರು ಸಿಗುತ್ತಿದ್ದರೂ ಇದೀಗ ಕೆಲಸಗಾರರು ಸಿಗುವುದಿಲ್ಲ. ಯುವಕರು ಅಷ್ಟೇನೂ ಹೆಚ್ಚು ಆಸಕ್ತಿ ತೋರುತ್ತಿಲ್ಲ. ಈ ಮೊದಲು ಹಳ್ಳಿ ಭಾಗದಲ್ಲೂ ಗಣೇಶ ಮೂರ್ತಿ ತಯಾರಿಕೆ ಮಾಡುವವರಿದ್ದರು. ಇದೀಗ ಹಳ್ಳಿ ಭಾಗದಲ್ಲಿ ಗಣೇಶ ಮೂರ್ತಿ ತಯಾರಿಕೆ ಮಾಡುವವರ ಸಂಖ್ಯೆ ತೀರಾ ಇಳಿಮುಖವಾಗಿದೆ. ಹಾಗಾಗಿ ಹಳ್ಳಿಯ ಜನರು ಪೇಟೆಗೆ ಬಂದು ಗೌರಿ ಗಣೇಶ ಮೂರ್ತಿಯನ್ನು ತೆಗೆದುಕೊಂಡು ಹೋಗುತ್ತಾರೆ ಎಂದು ನಿಲೇಕಣಿಯ ವೆಂಕಟೇಶ್ ಗುಡಿಗಾರ ಅಭಿಪ್ರಾಯ ತಿಳಿಸಿದ್ದಾರೆ. ಪರಿಸರ ಸ್ನೇಹಿ ಬಣ್ಣ ಬಳಕೆ. ಶಿರಸಿಯಲ್ಲಿ ತಯಾರಾಗುವ ಸಣ್ಣ ಗಾತ್ರದಿಂದ ಹಿಡಿದು ಬೃಹತ್ ಗಾತ್ರದ ಗಣೇಶ ಮೂರ್ತಿಗಳ ತಯಾರಿಕೆಯನ್ನು ಯಾವುದೇ ರಾಸಾಯನಿಕ ಬಳಸದೆ ಪರಿಸರ ಸ್ನೇಹಿಯಾಗಿ ಬಳಸುವುದು ವಿಶೇಷ. ಈ ಗಣೇಶ ಮೂರ್ತಿಗಳನ್ನು ನೀರಿನಲ್ಲಿ ವಿಸರ್ಜಿಸಿದರೂ ಸಹ ನೀರಿನಲ್ಲಿರುವ ಜಲಚರ ಪ್ರಾಣಿಗಳಿಗಾಗಲಿ ಅಥವಾ ನೀರಿಗಾಗಲಿ ಯಾವುದೇ ರೀತಿಯ ಸಮಸ್ಯೆ ಆಗುವುದಿಲ್ಲ. ಒಟ್ಟಿನಲ್ಲಿ ಇನ್ನೇನು ಒಂದೇ ವಾರದಲ್ಲಿ ಪ್ರತಿ ಮನೆಗೆ ಬರಲು ಗೌರಿ ಗಣೇಶ ಮೂರ್ತಿಗಳು ಭರ್ಜರಿಯಾಗಿ ಸಿಂಗಾರಗೊಳ್ಳುತ್ತಿದ್ದು, ಸಾರ್ವಜನಿಕರು ಬೆಲೆ ಏರಿಕೆ ನಡುವೆಯೂ ಭರ್ಜರಿಯಾಗಿ ಚೌತಿ ಹಬ್ಬ ಆಚರಿಸಲು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಗಣೇಶ ಮೂರ್ತಿ ತಯಾರಿಕೆ ಮುಗಿದಿದ್ದು ಕೊನೆಯ ಹಂತದ ಕೆಲಸ ನಡೆಯುತ್ತದೆ. ಕಚ್ಚಾ ವಸ್ತುಗಳ ಬೆಲೆ, ಕೂಲಿ ದರ ಸೇರಿ ಎಲ್ಲಾ ರೀತಿಯ ದರಗಳು ಗಗನಕ್ಕೇರುತ್ತದೆ. ಇದೊಂದು ವ್ರತದ ರೀತಿಯಲ್ಲಿ ನಮ್ಮ ಪೂರ್ವಜರ ಕಾಲದಿಂದಲೂ ಗಣೇಶ ಮೂರ್ತಿ ತಯಾರಿಕೆ ಕೆಲಸವನ್ನು ಮಾಡಿಕೊಂಡು ಬಂದಿದ್ದೇವೆ ಎಂದು ಗುಡಿಗಾರರಾದ ಸೂರ್ಯಕಾಂತ್ ಹೇಳಿದರು. ಪ್ರತಿ ಜಾತ್ರೆಯಲ್ಲಿಯೂ ನಗರಸಭೆ ಹಾಗೂ ಮಾರಿಕಾಂಬ ದೇವಸ್ಥಾನದ ಆಡಳಿತ ಮಂಡಳಿ ನಡುವೆ ಹಣದ ವ್ಯವಹಾರದಲ್ಲಿ ಗೊಂದಲ ಉಂಟಾಗುತ್ತಿದ್ದು, ಇದನ್ನು ಬಗೆಹರಿಸಲು ಚರ್ಚಿಸಿ ನಿರ್ಣಯಗೊಳ್ಳುವಂತೆ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ನಗರದ ಅಟಲ್ಜಿ ಸಭಾಭವನದಲ್ಲಿ ಮಂಗಳವಾರ ನಗರಸಭೆ ನೂತನ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಅಧ್ಯಕ್ಷತೆಯಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಸದಸ್ಯ ದಯಾನಂದ್ ನಾಯಕ್ ವಿಷಯ ಪ್ರಸ್ತಾಪಿಸಿ, 2 ವರ್ಷಕ್ಕೊಮ್ಮೆ ಬರುವ ರಾಜ್ಯ ಪ್ರಸಿದ್ಧ ಮಾರಿಕಾಂಬ ದೇವಿಯ ಜಾತ್ರೆಗೆ ರಾಜ್ಯದ ವಿವಿಧ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸಿ ದೇವಿಯ ದರ್ಶನ ಮಾಡುತ್ತಾರೆ. ಅವರಿಗೆ ಮೂಲಭೂತ ಸೌಕರ್ಯ ಒದಗಿಸುವುದು ನಗರಸಭೆಯ ಕರ್ತವ್ಯವಾಗಿದೆ. ಆದರೆ ನಗರಸಭೆಯಿಂದ ಜಾತ್ರಾ ಗದ್ದುಗೆಯ ಸುತ್ತಮುತ್ತ ಸ್ವಚ್ಛತೆ ಹಾಗೂ ಸ್ವಚ್ಛತಾ ಕಾರ್ಯಕ್ಕಾಗಿ ವಸ್ತುಗಳ ಖರೀದಿಯ ವೆಚ್ಚವಾಗಿ ದೇವಸ್ಥಾನದ ಆಡಳಿತ ಮಂಡಳಿಯಿಂದ 55 ಲಕ್ಷ ರು ಪಾವತಿ ಮಾಡಬೇಕೆಂಬ ಆದೇಶ ಸರಿಯಾದ ಕ್ರಮವಲ್ಲ. ಪ್ರತಿ ಜಾತ್ರೆ ಮುಗಿದ ಬಳಿಕ ನಗರಸಭೆ ಹಾಗೂ ಮಾರಿಕಾಂಬ ದೇವಾಲಯದ ಆಡಳಿತ ಮಂಡಳಿಯ ನಡುವೆ ಈ ವಿಷಯಕ್ಕಾಗಿ ವೈಮನಸ್ಸು ಉಂಟಾಗುತ್ತದೆ. ಕೋಟ್ಯಾಂತರ ರು ಖರ್ಚಾಗಿದೆ. ಅದರ ಅರ್ಧ ಭಾಗ ದೇವಾಲಯ ಪಾವತಿ ಮಾಡಬೇಕೆಂಬ ನಿರ್ಣಯ ಸರಿಯಾದ ಕ್ರಮವಲ್ಲ ಎಂದು ಹೇಳಿದರು. ಇದಕ್ಕೆ ಸರ್ವ ಸದಸ್ಯರು ಧ್ವನಿಗೂಡಿಸಿ ಕಳೆದ ಜಾತ್ರೆಗೆ ಪಾವತಿ ಮಾಡಿದ ಹಣಕ್ಕೆ 10% ಹೆಚ್ಚಿಗೆ ಮಾತ್ರ ಪಡೆಯುವುದಕ್ಕೆ ಸರ್ವಾನುಮತದಿಂದ ಠರಾವು ಮಾಡಲಾಯಿತು. ನೈರ್ಮಲ್ಯ ಸಾಮಗ್ರಿ ಸ್ವಚ್ಛತೆಗಾಗಿ ಡಸ್ಟ್ಬಿನ್, ಗದ್ದುಗೆ ಸುತ್ತ ಸ್ವಚ್ಛತೆ ವಸ್ತುಗಳ ಖರೀದಿಗೆ 1 ಕೋಟಿ ರು ಮಾಹಿತಿ ನೀಡಿದ್ದೇವೆ.
2022ರ ಜಾತ್ರೆಯಲ್ಲಿ 17 ಲಕ್ಷ ರೂಪಾಯಿ ನೀಡಿದ್ದೇವೆ ಎಂದು, ಅದಕ್ಕಿಂತ 10% ಏರಿಕೆ ಮಾಡಿಕೊಡುತ್ತೇವೆ ಎಂದು ಹೇಳಿದ್ದಾರೆ. ಆದರೆ ಜಿಲ್ಲಾಧಿಕಾರಿಗಳು ಅರ್ಧ ಹಣ ಭರಣ ಮಾಡಿಕೊಳ್ಳಲು ಲಿಖಿತ ರೂಪದಲ್ಲಿ ಸೂಚನೆ ನೀಡಿದ್ದಾರೆ. ಅಲ್ಲದೆ ಮುಂಗಡವಾಗಿ ಹಣ ಪಡೆಯಲು ಸೂಚಿಸಿದ್ದರು. ಜಾತ್ರೆ ಗಡಿಬಿಡಿಯಲ್ಲಿ ಅದು ಸಾಧ್ಯವಾಗಲಿಲ್ಲ. 1 ಕೋಟಿ ರುಗಿಂತ ಹೆಚ್ಚಿನ ಕೆಲಸ ಆಗಿದೆ. ಕ್ರಿಯಾಯೋಜನೆ ಕೆಲಸದ ಪಟ್ಟಿಯನ್ನು ಕಳುಹಿಸಿಕೊಟ್ಟಿದ್ದೇವೆ. ಜಾತ್ರೆಯ ಪ್ರಯುಕ್ತ ಅಂಗಡಿ ಹರಾಜಿನಲ್ಲಿ 45 ಲಕ್ಷ ರು ನಗರಸಭೆ ನಿಧಿಗೆ ಜಮಾ ಆಗಿದೆ. ಜಾತ್ರೆಯ ಸಂದರ್ಭದಲ್ಲಿ ನಿರ್ವಹಿಸಿದ್ದ ಕಾಮಗಾರಿಗಳಿಗೆ ಇನ್ನೂ ಅಂದಾಜು 50 ಲಕ್ಷ ರು ಬಿಲ್ ಬಾಕಿ ಇದೆ. ಜಿಲ್ಲಾಧಿಕಾರಿ ಆದೇಶದಂತೆ 50% ದೇವಸ್ಥಾನದಿಂದ ಪಡೆದುಕೊಳ್ಳಿ ಎಂದು ಹೇಳಿದ್ದರು. ಅವರ ಆದೇಶದ ಪ್ರಕಾರ ದೇವಾಲಯಕ್ಕೆ ಪತ್ರ ಕಳುಹಿಸುತ್ತೇವೆ, ಇಲ್ಲವಾದಲ್ಲಿ ಲೆಕ್ಕ ತಪಾಸಣೆಯಲ್ಲಿ ತೊಂದರೆಯಾಗುತ್ತದೆ ಎಂದು ಲೆಕ್ಕಾಧಿಕಾರಿ ಸುಬ್ರಹ್ಮಣ್ಯ ಸಭೆಗೆ ತಿಳಿಸಿದರು.
ಸಪ್ರೇಟು SFC head. ನೀವು ಈಗ ಮುಂದೆ ಗೊತ್ತಿಲ್ಲ, ಹಿಂದೆ ಗೊತ್ತಿಲ್ಲ. ನಿಮ್ಮ ಸರ್ಕಾರ ಅಂದ್ರೆ ನಾ ಪಕ್ಷದ ಸರ್ಕಾರ ಹೇಳ್ತಾ ಇಲ್ಲ, ಸರ್ಕಾರ ಹೆಂಗೆ ಕೊಡ್ತೀರಿ ನೀವು? ನಮ್ಮ ಡೆವಲಪ್ಮೆಂಟ್ ಗ್ರಾಂಟಿಗೆ ಹೆಂಗೆ ಕೈ ಹಾಕ್ತೀರಿ ನೀವು?
ಸರ್ಕಾರ ಆದೇಶ ಮಾಡಿದೆ ಸರ್, ಮಾಡ್ಲೇಬೇಕು ನಾವು ಅದನ್ನ.
ಕೇಳಿ ಕೇಳಿ, ಇದು ಹಿಂದೂ ಸರ್ಕಾರ ಆದೇಶ ಮಾಡಿದ್ದೆ. SFC state finance commission grant ಅಂದ್ರೆ ಆಕ್ಟ್ರಾಯ್ ಕಾಂಪನ್ಸೇಷನ್ ಗ್ರಾಂಟ್ ಅದು. ನಾವು ಆಕ್ಟ್ರಾಯ್ ಬಂದ್ ಮಾಡ್ತೇವೆ, ಅದ್ರ ಬದಲು ನಿಮ್ಗೆ ಪರಿಹಾರ ಕೊಡ್ತೇವೆ ಅಂತ ಕೊಟ್ಟಿದ್ದು. ಆ ಟೈಮ್ ಅಗ್ರಿಮೆಂಟ್ ಏನಾಯ್ತು? ಸ್ಯಾಲ್ರಿ ಕೊಡಬೇಕು, ಎಲೆಕ್ಟ್ರಿಸಿಟಿ ಬಿಲ್ ತುಂಬಬೇಕು, ಬಾಕಿ ಡೆವಲಪ್ಮೆಂಟಿಗೆ ಸಪ್ರೇಟ್ ಮಾಡಿ ಕೊಡಬೇಕು ಅಂತ ಆಯ್ತು. ಈಗ ನೀವು ನಿಮ್ಮ ಸ್ಯಾಲ್ರಿ ಯಾಕೆ ಕೊಡ್ರಿ ಹಂಗಾರೆ?
ಹಿರಿಯ ಸದಸ್ಯ ಶ್ರೀಕಾಂತ್ ತಾರಿಬಾಗಿಲ ಮಾತನಾಡಿ, ಜಿಲ್ಲಾಧಿಕಾರಿ ಆದೇಶದ ಮೇಲೆ ಠರಾವು ಮಾಡಲು ಸಾಧ್ಯವಿಲ್ಲ. ಈ ವಿಷಯಕ್ಕಾಗಿ ಪ್ರತ್ಯೇಕ ಸಮಿತಿ ರಚನೆ ಮಾಡಿ ಅದರಲ್ಲಿ ನಿರ್ಣಯ ತೆಗೆದುಕೊಳ್ಳಬೇಕು ಎಂದು ಸಭೆಗೆ ತಿಳಿಸಿದಾಗ ಇದರ ಕುರಿತು ವಿಶೇಷ ಸಭೆ ಕರೆದು ನಿರ್ಣಯ ಕೈಗೊಳ್ಳಲು ಸರ್ವ ಸದಸ್ಯರು ತೀರ್ಮಾನಿಸಿದರು. ಸ್ವಚ್ಛತೆಗಾಗಿ ಖರ್ಚು ಮಾಡಿದ ಹಣಕ್ಕೆ 50% ದೇವಸ್ಥಾನದವರು ನಗರಸಭೆಗೆ ಪಾವತಿ ಮಾಡಬೇಕು ಎಂಬ ಜಿಲ್ಲಾಧಿಕಾರಿ ಆದೇಶದಂತೆ ದೇವಸ್ಥಾನಕ್ಕೆ ಪತ್ರ ಕಳುಹಿಸುತ್ತೇವೆ. ಸೋಮವಾರ ಸಂಜೆ 19 ಲಕ್ಷ ರು ಚೆಕ್ ಕಳುಹಿಸಿಕೊಟ್ಟಿದ್ದಾರೆ. ಸರ್ವ ಸದಸ್ಯರು ಚರ್ಚಿಸಿ ಕೈಗೊಂಡ ತೀರ್ಮಾನವನ್ನು ಜಿಲ್ಲಾಧಿಕಾರಿ ಕಾರ್ಯಾಲಯಕ್ಕೆ ಕಳುಹಿಸಲಾಗುತ್ತದೆ ಎಂದು ಪೌರಾಯುಕ್ತ ಕಾಂತರಾಜು ತಿಳಿಸಿದರು.
ವಾರದಲ್ಲಿ 25 ಲಕ್ಷ ಉಳಿಲಾಗ್ತೀರಿ ಇಂಥ ಸಂಸ್ಥೆಗೆ. ಅದು ಮಾರಿಗುಡಿ ಹತ್ರ ಎರಡೆರಡು ವರ್ಷ ಬೇಡಬೇಕು, 25, 15, 25 ಅದು ಪ್ರಶ್ನೆನೂ ಅಲ್ಲ. ಇದು ಕೇಳ್ರಿ ಪ್ರದೀಪ ಗಣಪತಿ, ನಾ ಆಫರ್ ಕೊಟ್ಟಿದ್ದು ಹೇಳ್ತೇನೆ, ನೀವು ಒಪ್ಕೊಂಡ್ರಪ್ಪ ಇಷ್ಟು ಆ ಕೆಲಸದಲ್ಲಿ 25 30 ಲಕ್ಷ ಅಷ್ಟು ವರ್ಕ್ ಅಲ್ಲೇ ಅಷ್ಟು ಪಕ್ಕದಲ್ಲಿ ಕೆಲಸ ಮಾಡಿ ಕೊಟ್ಬಿಡ್ತೀವಿ ಹೋಗುತ್ತೆ. ಬಟ್ ನಮ್ಮ ದುಡ್ಡು ಬಂದ್ಗಳಾಗ್ಲಿ ಅಂತ ವಾದ ಮಾಡಿದ್ದೆ ನಾವು.
ಅಲ್ಲ, ಅದಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡ್ಕೊಟ್ಟೆ ನಾವು. ಆ ಮೇನ್ ರಸ್ತೆ ಆಚೆ ಸೈಡಿಂದು ಹಿಂದಿಂದ ಅಲ್ಲ, ನೀ ಹೇಳ್ದಿಕ್ಕೆ ಹೇಳ್ದೆ ನಾನು, ನೀವು ಹೇಳ್ದಿಕ್ಕೆ ಹೇಳ್ದೆ, ಅದಕ್ಕೂ ಹೆಚ್ಚಿಗೆ ಮಾಡ್ಕೊಟ್ಟಿದ್ದೀವಿ ಅಂತ.
ಮತ್ತೆ ಎರಡೂ ನೀವೇ ಹೇಳ್ತೀರಲ್ಲ. ಸುಂದರಪ್ಪ
ಅಲ್ಲ, ನಮ್ಗೆ
ಈ ಪ್ರಶ್ನೆ ಯಾಕೆ ಉದ್ಭವ ಆಯ್ತು ಅನ್ನುವಂಥ
ನಾವು ಮಾತಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು.
ನೋಡಿ ಕಮಿಷನರ್, ನೀವು ಕುತ್ಕೊಂಡು ಬಗೆಹರಿಸಬೇಕಾದಂಥದ್ದು.
ಖರ್ಚು ವೆಚ್ಚದ ವಿವರವಿಲ್ಲ. ಸಾಮಾನ್ಯ ಸಭೆಯಲ್ಲಿ ಖರ್ಚು ವೆಚ್ಚದ ಮಾಹಿತಿಯುಳ್ಳ ಪಟ್ಟಿಯನ್ನು ಪ್ರತಿ ಸದಸ್ಯರಿಗೂ ನೀಡಬೇಕೆಂಬ ನಿಯಮವಿದ್ದರೂ ನೀಡಿಲ್ಲ. ಖರ್ಚು ವೆಚ್ಚ ವಿವರ ಹಾಗೂ ವಿಷಯ ನೀಡದೆ ನಿಯಮಾವಳಿ ವಿರುದ್ಧ ಸಾಮಾನ್ಯ ಸಭೆ ನಡೆಸಿರುವುದು ತಪ್ಪು ಎಂದು ಸದಸ್ಯರ ಆಕ್ರೋಶಕ್ಕೆ ಕಾರಣವಾಯಿತು. ಇದಕ್ಕೆ ಅಧ್ಯಕ್ಷೆ ಹಾಗೂ ಪೌರಾಯುಕ್ತ ಸಮಜಾಯಿಷಿ ನೀಡಿ ಗಣೇಶ ಚತುರ್ಥಿ ಮುಗಿದ ಬಳಿಕ ಸಭೆ ನಡೆಸಲು ತೀರ್ಮಾನಿಸಲಾಗಿತ್ತು. ತುರ್ತು ಕಾರಣದಿಂದ ಈಗ ಸಭೆ ಕರೆಯಲಾಗಿದೆ. ಗೌರಿ ಗಣೇಶ ಹಬ್ಬ ಮುಗಿದ ವಾರದೊಳಗಡೆ ವಿಶೇಷ ಸಭೆ ನಡೆಸಿ ಖರ್ಚು ವೆಚ್ಚದ ಮಾಹಿತಿ ನೀಡಲಾಗುತ್ತದೆ ಎಂದು ಹೇಳಿದರು. ಸದಸ್ಯ ಫ್ರಾನ್ಸಿಸ್ ಫರ್ನಾಂಡಿಸ್ ಮಾತನಾಡಿ, ಬೇಸಿಗೆಯಲ್ಲಿ ರಾಮನಬೈಲ್ ಹಾಗೂ 5ನೇ ನಂಬರ್ ಶಾಲೆಯ ಸಮೀಪ ಕೊರೆದ ಬೋರ್ವೆಲ್ಗಳಿಂದ ಕೆಸರು ನೀರು ಬರುತ್ತದೆ. ಸರಿಯಾದ ಕ್ರಮದಲ್ಲಿ ಕೇಸಿಂಗ್ ಪೈಪ್ ಜೋಡಣೆ ಮಾಡದಿರುವ ಕಾರಣಕ್ಕೆ ಈ ರೀತಿಯಾಗಿದೆ. ಗುತ್ತಿಗೆದಾರನಿಗೆ ಯಾವುದೇ ಕಾರಣಕ್ಕೂ ಬಿಲ್ ಪಾವತಿ ಮಾಡಬಾರದೆಂದು ಆಗ್ರಹಿಸಿದ ಅವರು, ವಾರ್ಡ್ಗಳ ಬೀದಿಯಲ್ಲಿ ಅಳವಡಿಸಿದ ಹೊಸ ವಿದ್ಯುತ್ ದೀಪ ಒಂದೇ ವಾರದಲ್ಲಿ ಹಾಳಾಗುತ್ತದೆ. ಇದರ ಕುರಿತು ಕ್ರಮ ಕೈಗೊಳ್ಳಿ ಎಂದು ಸೂಚಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಕಿರಿಯ ಅಭಿಯಂತರ ಹರೀಶ್, ರಾಮನಬೈಲ್ ಹಾಗೂ 5ನೇ ನಂಬರ್ ಶಾಲೆಯ ಸಮೀಪ ಕೊರೆದ ಕೊಳವೆ ಬಾವಿಗೆ ಬಿಲ್ ಪಾವತಿಸುವುದಿಲ್ಲ. ಬೀದಿ ದೀಪ ಹಾಳಾಗಿರುವುದನ್ನು ಗಮನಕ್ಕೆ ತಂದರೆ ತಕ್ಷಣ ದುರಸ್ತಿ ಕಾರ್ಯ ಮಾಡಿಸಲಾಗುತ್ತದೆ. ಉದ್ಯಮ ನಿಧಿಯಲ್ಲಿ 6 ಕೋಟಿ ರು ಇದೆ. 3 ಕೋಟಿ ರು ವಾಣಿಜ್ಯ ಮಳಿಗೆ ನಿರ್ಮಾಣಕ್ಕೆ ಕ್ರಿಯಾಯೋಜನೆ ಸಿದ್ಧಪಡಿಸಿ ಟೆಂಡರ್ ಕರೆಯಲಾಗಿದೆ ಎಂದರು. ದೇಶದ ಮೊದಲ ಸ್ವಚ್ಛ ನಗರ ಎಂಬ ಖ್ಯಾತಿ ಪಡೆದ ಮಧ್ಯಪ್ರದೇಶದ ಇಂದೂರಿಗೆ ನಗರಸಭೆ ಸದಸ್ಯರು ಅಧ್ಯಯನ ಪ್ರವಾಸಕ್ಕೆ ತೆರಳಲು ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ಪೌರ ಕಾರ್ಮಿಕರ ಕೊರತೆ ಇದೆ. ಇದರಿಂದ ಸ್ವಚ್ಛತಾ ಕಾರ್ಯ ನಿರ್ವಹಿಸುವುದು ಕಷ್ಟ ಸಾಧ್ಯವಾಗಿದೆ. 23 ಕಾರ್ಮಿಕರು ಹಾಗೂ 3 ಡ್ರೈವರ್ಗಳನ್ನು ನೇಮಕ ಮಾಡಲು ಅನುಮತಿ ನೀಡಬೇಕು ಎಂದು ಸಭೆಯಲ್ಲಿ ಆರೋಗ್ಯ ನಿರೀಕ್ಷಕ RM Vernekar ವಿನಂತಿಸಿದರು. ಸಭೆಯಲ್ಲಿ ಉಪಾಧ್ಯಕ್ಷ ರಮಾಕಾಂತ್ ಭಟ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಕುಮಾರ್ ಬೋರ್ಕರ್, ಸದಸ್ಯರು, ನಾಮನಿರ್ದೇಶನ ಸದಸ್ಯರು ಹಾಗೂ ಅಧಿಕಾರಿಗಳು ಇದ್ದರು.